ಓಂ ನಮಃ ಶಿವಾಯ, ಓಂ ಶ್ರೀ ಶನೇಶ್ವರಾಯ ನಮಃ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸಾಡೆ ಸಾತಿ ಒಂದು ಏಳುವರೆ ವರ್ಷ ಒಂದು ರಾಶಿಗೆ ಬರುವಂಥದ್ದು. ಅಂದರೆ ಒಬ್ಬ ವ್ಯಕ್ತಿಗೆ 7.5 ವರ್ಷ ಸಾಡೆ ಸಾತಿ ಬರುವಂಥದ್ದು. ಅದು ಅವನು ಮಾಡಿದ ಕರ್ಮದ ಒಂದು ಏನು ಫಲವಾಗಿ ಹೊರತು ಬೇರೆ ಅವರಾಗೆ ಶನಿದೇವರು ಕೊಡುವಂಥದ್ದು ಅಲ್ಲ. ತುಂಬ ಮಂದಿ ಹೇಳುವಂಥದ್ದೇನು, ಎನಿಸುವಂಥದ್ದೇನು, ಅವರು ಬೇಕು ಬೇಕಂತ ಕೊಡುವಂಥದ್ದು ಖಂಡಿತ ಅಲ್ಲ. ನಮ್ಮ ಒಂದು ಕರ್ಮಕ್ಕೆ ಅನುಗುಣವಾಗಿ ಒಳ್ಳೆಯದು ಮಾಡಿದರೆ ಒಳ್ಳೆಯದೇ ಮಾಡ್ತಾರೆ, ಕೆಟ್ಟದ್ದು ಮಾಡಿದರೆ ಕೆಟ್ಟದೇ ಕರ್ಮವನ್ನು ನಾವು ಮಾಡಿದ್ದನ್ನು ನಾವು ಅನುಭವಿಸಲೇಬೇಕು. ಅದಕ್ಕೆ ತಕ್ಕ ಪರಿಹಾರ ಕೂಡ ಇರುತ್ತೆ. ಆ ಒಂದು ಪರಿಹಾರವನ್ನು ಮಾಡಿದರೆ ಆದಷ್ಟು ಆ ಕರ್ಮಗಳಿಂದ ನಾವು ಮುಕ್ತಿಯನ್ನು, ಸಮಸ್ಯೆಗಳಿಂದ ಮುಕ್ತಿಯನ್ನು ಹೊಂದಬಹುದು. ಅದ್ರ ಬಗ್ಗೆ ಡೀಟೇಲಾಗಿ ಮಾಹಿತಿ ಕೊಡ್ತಾ ಇರೋದಕ್ಕೆ ಮುಂಚೆ ಚಾನಲನ್ನು ನೋಡ್ತಾ ಇದ್ದರೆ ನೀವು ಯಾರು ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಹಾಗೆಯೇ ಇಂಥ ವಿಡಿಯೋಗಳನ್ನ ಲೈಕ್ ಮಾಡೋದು ಮಾತ್ರ ಅಲ್ಲ, ಆದಷ್ಟು ಶೇರ್ ಮಾಡೋದನ್ನು ಮರಿಬೇಡಿ. ಆಧ್ಯಾತ್ಮಿಕಕ್ಕೆ, ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋನ ಹಾಕ್ತಾ ಇರ್ತೇನೆ. ಹಾಗೆಯೇ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಗ ನನ್ನೆಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗುವಂಥದ್ದು. ಹಾಗೆಯೇ ಇನ್ನೊಂದು ಏನು ಅಂದರೆ, ನಿಮ್ಮ ಏನಾದರೂ ಸಮಸ್ಯೆ ಇದೆ, ಅದನ್ನು ನಮ್ಮ ಜೊತೆ ಹಂಚ್ಕೋಬೇಕು, ಅದಕ್ಕೆ ಏನಾದರೂ ಪರಿಹಾರ ಬೇಕು ಅಂದರೆ ಖಂಡಿತವಾಗ್ಲೂ ಡೀಟೇಲಾಗಿ ಸಮಸ್ಯೆನ ಏನು ಎತ್ತ ಅಂತ ಕರೆಕ್ಟಾಗಿ ಬರೆದು ರಾಶಿ ನಕ್ಷತ್ರದ ಜೊತೆಗೆ ಕಳುಹಿಸಿ. ರಾಶಿ ನಕ್ಷತ್ರ ಗೊತ್ತೇನೆ, ಡೇಟ್ ಆಫ್ ಬರ್ತ್ ಹಾಕ್ಬೋದು. ಖಂಡಿತವಾಗ್ಲೂ ಉತ್ತರಿಸ್ತೇನೆ. ಕರೆಕ್ಟಾಗಿ ಇದ್ದರೆ ಮಾತ್ರ, ಅರ್ಧಂಬರ್ಧ ಅಥವಾ ಒಂದೊಂದು ಲೈನಲ್ಲಿ ನನಗೆ ಅರ್ಥ ಆಗದಿದ್ದರೆ ಖಂಡಿತವಾಗ್ಲೂ ಉತ್ತರಿಸಲಿಕ್ಕೆ ಆಗೋದಿಲ್ಲ. ಕರೆಕ್ಟಾಗಿ ಬರೆದು ಕಳಿಸಿದ್ರೆ ಖಂಡಿತವಾಗ್ಲೂ ಸ್ವಲ್ಪ ಲೇಟ್ ಆಗ್ಬೋದು ಉತ್ತರ ಕೊಡುವಾಗ, ಆದರೆ ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೇ ಕೊಡ್ತೇನೆ. ಹಾಗೆ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಕೂಡ ಡೇಟ್ ಆಫ್ ಬರ್ತ್ ಹಾಕಿ ಕೇಳ್ಬೋದು. ನಾನು ನಂಬಿರೋ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ. ಇನ್ನೊಂದು ಏನು ಅಂದರೆ, ಒಂದು ವಾರದಿಂದ, ಅಂದರೆ ಒಂದು ಸೋಮವಾರ ಏನು ಬರುತ್ತೆ, ಒಂದು ಆ ಸೋಮವಾರದಿಂದ ಇನ್ನೊಂದು ಸೋಮವಾರದವರೆಗೆ ಯಾರು ನನಗೆ ಒಂದು ದಿನಾಲು ಮೆಸೇಜ್ ಕಳಿಸುವಂಥದ್ದು, ಮಂತ್ರ ಆಗಿರ್ಬೋದು ಅಥವಾ ನನ್ನ ವೀಡಿಯೋದ ಬಗ್ಗೆ ಒಳ್ಳೆಯ ಅಭಿಪ್ರಾಯಗಳನ್ನಾಗಿರ್ಬೋದು, ಎಂಥದೇ ಆಗಿರ್ಬೋದು, ಎಷ್ಟು ತುಂಬ ಸಲ ಅಂದರೆ ವಾರ ಇಡೀ ಕಳಿಸುವಂಥವರ ಒಂದು ಇದನ್ನು ತುಂಬ ಮಂದಿ ಕಳಿಸ್ತಾ ಇರ್ತೀರಿ. ಆದರೆ ವಾರವಿಡೀ ಒಂದು ಕಳಿಸ್ತಾನೆ ಇರುವಂಥ ಒಂದು ವೀಕ್ಷಕರ ಹೆಸರನ್ನು ನಾನು ಓದಿ ಹೇಳುವಂಥದ್ದು. ಅದನ್ನು ಖಂಡಿತವಾಗ್ಲೂ ಪ್ರೀತಿಯಿಂದ ಅಕ್ಕರೆಯಿಂದ ಓದಿ ಹೇಳ್ತೇನೆ. ಮತ್ತು ಅವರಿಗೆ ಆ ಒಂದು ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ಯಾವಾಗಲೂ ಇರುತ್ತೆ ಅವ್ರ ಜೊತೆ. ಎಲ್ಲರ ಮೇಲೇನೂ ನನ್ನ ಎಷ್ಟು ಸಬ್ಸ್ಕ್ರೈಬ್ ಇದ್ದಾರೆ ಅವರ ಮೇಲೆ ಯಾವತ್ತೂ ಇರುತ್ತೆ. ಆದರೆ ಈ ವೀಕ್ಷಕರು ನನಗೆ ತುಂಬ ಪ್ರೀತಿ ಪಾತ್ರರು ಮತ್ತು ನನ್ನ ಒಂದು ಆ ಒಂದು ಶಕ್ತಿಗಳ ಆಶೀರ್ವಾದ ಯಾವತ್ತೂ ಅವರ ಮೇಲೆ ಇರುತ್ತೆ, ಇರಬೇಕು ಅಂತ ಹೇಳಿಕೊಂಡು ಯಾರು ಅಂತ ನೋಡೋದಾದರೆ ವಸಂತ ಆಚಾರ್ಯ, ಶಶಿಕಲಾ ಅವರು, ಸಾವಿತ್ರಮ್ಮ, ಅಕ್ಷತಾ ಶೆಟ್ಟಿ, ಬಿಂದು ಭಾರತಿ, ಶ್ರುತಿ ಅವರು, ಗುರುಸ್ವಾಮಿ, MV Lakshmi, ಹಾಗೆಯೇ ಗಂಗವ್ವ ಹಿರೇಮಠ್, ವೈಷ್ಣವಿ, ಸುಮಿತ್ರಾ ಶೆಟ್ಟಿ, ಶೈಲಾ ಹಿರೇಮಠ್, ಇವರ ಮೇಲಿದೆ ಆ ದೇವರ ಆಶೀರ್ವಾದ. ಮತ್ತು ದೀಕ್ಷಿತ್ ಅವರು. ಹಾಗೆಯೇ ಇವರ ಒಂದು ಮೇಲೆ ಆ ಒಂದು ಶಕ್ತಿಗಳನ್ನು ನಾನು ನಂಬ್ಕೊಂಡು ಬರುವಂಥ ಆ ಶಕ್ತಿಗಳ ಆಶೀರ್ವಾದ ಮತ್ತು ನನ್ನ ಪ್ರೀತಿ ಪಾತ್ರರು ಅಂತ ಹೇಳಬಹುದು. ಹಾಗೆಯೇ ಸಾಡೆ ಸಾತಿ ಒಂದು ರಾಶಿಯಿಂದ ಒಂದು ರಾಶಿಗೆ 7.5 ಅಂದರೆ ಒಬ್ಬ ವ್ಯಕ್ತಿಗೆ ಏಳುವರೆ ಏಳುವರೆ ವರ್ಷ ಬರುವಂಥದ್ದು. ನಾವು ಹಿಂದಿನ ಜನ್ಮದಲ್ಲಿ ಮತ್ತು ಈ ಜನ್ಮದಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದೋ ಮಾಡಿದ್ದು ಕರ್ಮ ಕರ್ಮವೇ ತಾನೇ. ಹಾಗೆಯೇ ಅದನ್ನು ಅವರು ಹಂಚ್ಕೊಂಡು ನಮಗೆ ಕೊಡುವಂಥದ್ದು. ಮತ್ತು ನಾವು ತಪ್ಪು ಮಾಡಬಾರ್ದು ಮುಂದೆ ಅಂತ ಅವರು ನಮ್ಮನ್ನು ಎಚ್ಚರಿಸುವಂಥದ್ದು. ಅವರೊಂದು ಟೀಚರ್ ಬಂದಾಗೆ ನಮಗೆ ಕಷ್ಟ ಆಗುತ್ತೆ. ನಾವು ಅಂದ್ಕೊಳ್ತೇವೆ ಏನು ಗೊತ್ತಿಲ್ಲದವ್ರು ಏನು ಹೇಳ್ತಾರೆ, ಸುಮ್ಮನೆ ಏನು ಮಾಡುವುದೇ ಇಲ್ಲ, ಯಾಕೆ ಈ ಥರ ಕಷ್ಟಗಳು ನಮಗೆ ಬರುತ್ತೆ, ಯಾಕೆ ಈ ಥರ ಸಮಸ್ಯೆಗಳು ಬರುತ್ತೆ, ಎದುರುವ ಅವಶ್ಯಕತೆಯೇ ಇಲ್ಲ. ಅವರನ್ನು ಆ ಸಮಯದಲ್ಲಿ ಅವರನ್ನು ಎಷ್ಟು ಪೂಜಿಸ್ತೀರೋ ಅಷ್ಟು ಪೂಜಿಸಿದರೆ ಅವರು ಆ ಸಮಸ್ಯೆಗಳಿಂದ ಆದಷ್ಟು ನಮ್ಮನ್ನು ಹೊರಗೆ ತರುವಂಥದ್ದು. ಆ ಒಂದು ಸಮಯದಲ್ಲಿ ಗಂಡ ಹೆಂಡತಿಯ ನಡುವೆ ದಾಂಪತ್ಯ ಅಂದರೆ ದಾಂಪತ್ಯದಲ್ಲಿ ಕಿರಿಕಿರಿ ಆಗುವಂಥದ್ದು, ಅಥವಾ ಸಪರೇಷನ್ ಆಗುವಂಥದ್ದು, ಅಥವಾ ಜಗಳಗಳು ಬರುವಂಥದ್ದು, ಮತ್ತು ಏನಾದರೂ ವ್ಯವಹಾರ ಬಿಸ್ನೆಸ್ ಮಾಡ್ತಾಯಿದ್ದರೆ ಅದರಲ್ಲಿ ಲಾಸ್ ಆಗುವಂಥದ್ದು, ಮತ್ತು ಹಣಕಾಸಿನ ವಿಚಾರದಲ್ಲಿ ಸಮಸ್ಯೆಗಳು ಬರುವಂಥದ್ದು, ಅಥವಾ ಯಾರಿಗೋ ಕೊಟ್ಟಿರ್ತೀರಿ ಹಣ, ಅವರು ಮತ್ತೆ ಕೊಡದೇ ಇರುವಂಥದ್ದು ಆ ಒಂದು ಸಮಯದಲ್ಲಿ, ಅಥವಾ ನಮಗೆ ಏನೇನೋ ಕಷ್ಟ, ಏನು ಹಣದ ಸಮಸ್ಯೆಗಳು ಬರುವಂಥದ್ದು, ಮತ್ತು ಅದು ಜಾಸ್ತಿ ಬರುವಂಥದ್ದು ಹಣದ ಸಮಸ್ಯೆ ಮತ್ತು ದಾಂಪತ್ಯದಲ್ಲಿ ಒಂಥರ ಏನೋ ಮನಸ್ತಾಪಗಳು, ಬಿರುಕು, ಆ ಥರ ಈ ಥರ. ಮತ್ತು ನಾವು ಏನೋ ತಪ್ಪು ಮಾಡಿರುವುದಿಲ್ಲ, ಆದರೂ ನಮ್ಮ ಮೇಲೆ ಆರೋಪ ಬರುವಂಥದ್ದು, ಸುಖ ಸುಮ್ಮನೆ ಆರೋಪ ಬರುವಂಥದ್ದು, ಇದೆಲ್ಲ ಇದು ಸಾಮಾನ್ಯವಾದ ಒಂದು ಸಮಸ್ಯೆಗಳು ಆ ಸಮಯದಲ್ಲಿ. ಹಾಗಂತ ಅವರು ಕೊಡುವುದು ಅಲ್ಲ, ಶನಿದೇವರು ಕೊಡುವಂಥದ್ದು ಅಲ್ಲ. ನಮಗೆ ಅವರು ಅದರಿಂದ ತುಂಬ ಒಳ್ಳೆಯ ಪಾಠವನ್ನು ಕಲಿಸಿ ಹೋಗ್ತಾರೆ. ಅದನ್ನು ನಾವು ನೆನಪಿಟ್ಕೊಳ್ಬೇಕು. ಮುಂದೆ ಏನಾಗುತ್ತೆ ಅಂಥ ತಪ್ಪುಗಳನ್ನು ನಾವು ಮಾಡಬಾರ್ದು ಅಂತ ಒಂದು ಕರೆಗಂಟೆ, ಎಚ್ಚರಿಕೆ ಕರೆಗಂಟೆಯನ್ನು ಕೂಡ ಇದು ಮಾಡುವಂಥದ್ದು. ಅಂದರೆ ನಾವು ಅದನ್ನು ಅರ್ಥ ಮಾಡ್ಕೋಬೇಕು. ಅದನ್ನು ಬಿಟ್ಟು ಅವರ ಮೇಲೆ ಆರೋಪ ಮಾಡೋದಲ್ಲ. ಶನಿದೇವರು ಬೇಕು ಬೇಕು ಅಂತ ಯಾರಿಗೂ ಕೊಡುವುದಿಲ್ಲ. ಇದೆಲ್ಲ ಸಮಸ್ಯೆಗಳು ಮತ್ತು ಆರೋಗ್ಯದಲ್ಲಿ ಸಮಸ್ಯೆಗಳು ಬರುವಂಥದ್ದು, ಮತ್ತು ಏನೇನೋ ನೆಗೆಟಿವ್ ಥಾಟ್ಗಳು ಬರುವಂಥದ್ದು, ಈ ಥರದ್ದೆಲ್ಲ ಸಮಸ್ಯೆಗಳು ಹಣಕಾಸಿನದು, ಕೌಟುಂಬಿಕ ವಿಚಾರದಲ್ಲಿ ಆಗಿರ್ಬೋದು, ಆರೋಗ್ಯದಲ್ಲಿ ಆಗಿರ್ಬೋದು, ಇಂಥದ್ದೆಲ್ಲ. ಅದಕ್ಕೆ ಏನು ಮಾಡಬೇಕು ಅಂದರೆ ಆದಷ್ಟು ಶನಿದೇವರ ಒಂದು ಮಂತ್ರಗಳನ್ನು ದಿನಾಲು ಪಠಣೆ ಮಾಡುವಂಥದ್ದು. ಶನಿವಾರದ ದಿನ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಅಥವಾ ಶನಿದೇವರ ದೇವಸ್ಥಾನಕ್ಕೆ ಎಳ್ಳೆಣ್ಣೆಯನ್ನು ಕೊಡುವಂಥದ್ದು, ಹಾಗೆಯೇ ಶಿವದೇವರಿಗೆ ರುದ್ರಾಭಿಷೇಕವನ್ನು ಕೊಡುವಂಥದ್ದು. ತಿಂಗಳಿಗೊಮ್ಮೆ ಆದರೂ ರುದ್ರಾಭಿಷೇಕವನ್ನು ಕೊಡಿ, ಯಾಕೆಂದರೆ ಶಿವದೇವರು ಅವರಿಗೆ ತುಂಬ ಪ್ರೀತಿ ಪಾತ್ರರು ಅದಕ್ಕೆ. ಹಾಗೆಯೇ ಅವರ ಮಂತ್ರಗಳನ್ನು, ಹಾಗೆಯೇ ಹನುಮಾನ್ ಚಾಲೀಸವನ್ನು ಪಠಿಸಿ, ಓಂ ನಮಃ ಶಿವಾಯ ಮಂತ್ರವನ್ನು ಪಠಿಸಿ, ಇದೆಲ್ಲದರಿಂದ ಒಳ್ಳೆಯದಾಗುತ್ತೆ.